ಹಲೋ ಸ್ಟೂಡೆಂಟ್ಸ್, ಮ್ಯಾಥ್ಸ್ ಕ್ಲಾಸ್ಗೆ ಸ್ವಾಗತ. ಇವತ್ತು ನಾವು 9ನೇ ತರಗತಿ ಸಂಖ್ಯಾ ಪದ್ಧತಿ ಅಧ್ಯಾಯದ ಅಭ್ಯಾಸ 1.5ರ ಐದನೇ ಪ್ರಶ್ನೆ, ಈ ಕೆಳಗಿನವುಗಳ ಛೇದವನ್ನು ಅಕರಣೀಕರಿಸಿ, ಈ ಸಮಸ್ಯೆಯನ್ನು ಬಗೆಹರಿಸೋಣ. ಇವತ್ತು ಮೊದಲನೇ ಪ್ರಶ್ನೆ ಇದೆ, 1 ಭಾಗಲೆ ರೂಟ್ 7. ಇದನ್ನು ನಾವು ಛೇದವನ್ನು ಅಕರಣೀಕರಿಸಬೇಕು. ಈಗ 1 ಭಾಗಲೆ ರೂಟ್ 7, ಇಲ್ಲಿ ರೂಟ್ 7ನ್ನು ನಾವು ಗುಣಿಸಬೇಕು ಮತ್ತು ಭಾಗಿಸಬೇಕು. ರೂಟ್ 7 ಇಂಟು ರೂಟ್ 7. ಈಗ 1 ಇಂಟು ರೂಟ್ 7 ಏನಾಗುತ್ತೆ? ರೂಟ್ 7. ಇಲ್ಲಿ ಸಪೋಸ್ ಬೇರೆ ಸಂಖ್ಯೆ ಆಗಿದ್ದರೆ, 2 ಅಥವಾ 3 ಯಾವುದಾದ್ರೂ ಆಗಿದ್ದರೆ, ಅದು ಒಂದೇಳೆ 2 ಆಗಿದ್ದರೆ 2 ಇಂಟು ರೂಟ್ 7 ಏನಾಗುತ್ತೆ? 2 ರೂಟ್ 7 ಈ ಥರ ಆಗುತ್ತೆ. ಈಗ ಭಾಗಿಲೆ ರೂಟ್ 7 ಇಂಟು ರೂಟ್ 7 ರೂಟ್ 7 ಸ್ಕ್ವಯರ್. ಈಗ ರೂಟ್ 7 ಹಾಗೆ ಇಡಿ. ಈಗ ಇಲ್ಲಿ ಈ ರೂಟ್ ಮತ್ತು ಈ ಸ್ಕ್ವಯರ್ ಕ್ಯಾನ್ಸಲ್ ಆಗುತ್ತೆ, ಬರೀ 7 ಉಳಿಯುತ್ತೆ. ಎರಡನೇ ಪ್ರಶ್ನೆ ಏನಿದೆ? 1 ಭಾಗಿಲೆ ರೂಟ್ 7 ಮೈನಸ್ ರೂಟ್ 6. ಇದನ್ನು ನಾವು ಛೇದವನ್ನು ಅಕರಣೀಕರಿಸಬೇಕು. ಈಗ ಇಲ್ಲಿ 1 ಭಾಗಿಲೆ ರೂಟ್ 7 ಮೈನಸ್ ರೂಟ್ 6 ಛೇದವನ್ನು ನಾವು ಗುಣಿಸಬೇಕು, ಭಾಗಿಸಬೇಕು. ಆದರೆ ಇಲ್ಲಿ ಚಿಹ್ನೆಯನ್ನು ಬದಲಾಯಿಸಬೇಕು. ಇಲ್ಲಿ ಮೈನಸ್ ಇದೆ, ಹಾಗಾಗಿ ರೂಟ್ 7 ಪ್ಲಸ್ ರೂಟ್ 6. ಇದೇ ಸಂಖ್ಯೆನ ಕೆಳಗೆ ಮತ್ತೊಮ್ಮೆ ಬರ್ಕೊಳ್ಳಿ, ರೂಟ್ 7 ಪ್ಲಸ್ ರೂಟ್ 6. ಈಗ ಒಂದರ ಜೊತೆ ರೂಟ್ 7 ಪ್ಲಸ್ ರೂಟ್ 6ನ್ನು ಗುಣಿಸಿದಾಗ ರೂಟ್ 7 ಪ್ಲಸ್ ರೂಟ್ 6 ಆಗುತ್ತೆ. ಈಗ ಇದು ನಮಗೆ ರೂಟ್ 7 ಮೈನಸ್ ರೂಟ್ 6 ಇಂಟು ರೂಟ್ 7 ಪ್ಲಸ್ ರೂಟ್ 6, ಇದು ನಮಗೆ A plus B into A minus B ರೂಪದಲ್ಲಿದೆ. ಹಾಗಾಗಿ A plus B into A minus B ಏನಾಗುತ್ತೆ? A square minus B square. ಇಲ್ಲಿ ಎ ಅಂದರೆ ರೂಟ್ 7 ಇದೆ, ಬಿ ಅಂದರೆ ರೂಟ್ 6 ಇದೆ. ಹಾಗಾಗಿ ರೂಟ್ 7 ಸ್ಕ್ವಯರ್ ಮೈನಸ್ ರೂಟ್ 6 ಸ್ಕ್ವಯರ್. ಈಗ ರೂಟ್ 7 ಪ್ಲಸ್ ರೂಟ್ 6 ಹಾಗೆ ಇಡಿ. ಈಗ ಇಲ್ಲಿ ಸಾರಿ, ರೂಟ್ 7 ಮತ್ತು ರೂಟ್ 2 ಕ್ಯಾನ್ಸಲ್ ಆಗುತ್ತೆ, ರೂಟ್ ಮತ್ತು 2 ಇವೆರಡು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಬರೀ 7 ಮೈನಸ್ 6 ಉಳಿಯುತ್ತೆ. ಹಾಗಾಗಿ ಇಲ್ಲಿ ಕೊನೆಯದಾಗಿ ರೂಟ್ 7 ಪ್ಲಸ್ ರೂಟ್ 6. ಈಗ 7ರಿಂದ 6 ಕಳೆದ್ರೆ 1 ಆಗುತ್ತೆ, ಅದರ ಬರೆಯೋ ಅವಶ್ಯಕತೆ ಇಲ್ಲ. ಈಗ ಮುಂದಿನ ಮೂರನೇ ಪ್ರಶ್ನೆ, ಮೂರನೇ ಪ್ರಶ್ನೆ ಏನಿದೆ? 1 ಭಾಗಿಲೆ ರೂಟ್ 5 ಪ್ಲಸ್ ರೂಟ್ 2. ಇದನ್ನು ನಾವು ಛೇದವನ್ನು ಅಕರಣೀಕರಿಸಬೇಕು. 1 ಭಾಗಿಲೆ ರೂಟ್ 5 ಪ್ಲಸ್ ರೂಟ್ 2. ಈಗ ಇಲ್ಲಿ ನಾವು ಗುಣಿಸಬೇಕು, ಭಾಗಿಸಬೇಕು, ಆದರೆ ಚಿಹ್ನೆನ ಬದಲಾಯಿಸಬೇಕು. ರೂಟ್ 5 ಮೈನಸ್ ರೂಟ್ 2 ಭಾಗಿಲೆ ರೂಟ್ 5 ಮೈನಸ್ ರೂಟ್ 2. ಈಗ ಒಂದರ ಜೊತೆ ಇದನ್ನು ಗುಣಿಸಿದರೆ ಇದೇ ಸಂಖ್ಯೆ ರೂಟ್ 5 ಮೈನಸ್ ರೂಟ್ 2 ದೊರೆಯುತ್ತೆ. ರೂಟ್ 5 ಮೈನಸ್ ರೂಟ್ 2 ಭಾಗಿಲೆ, ಇದನ್ನು ಕೂಡ A plus B into A minus B ರೂಪದಲ್ಲೇ ಇದೆ. ಹಾಗಾಗಿ A plus B into A minus B ಏನಾಗುತ್ತೆ? A square minus B square. ಇಲ್ಲಿ ಎ ಅಂದರೆ ರೂಟ್ 5 ಸ್ಕ್ವಯರ್ ಮೈನಸ್ ಬಿ ಅಂದರೆ ರೂಟ್ 2 ಸ್ಕ್ವಯರ್. ಈಗ ಇದು ರೂಟ್ 5 ಮೈನಸ್ ರೂಟ್ 2 ಭಾಗಿಲೆ, ಇದು ರೂಟ್ ಮತ್ತು ಸ್ಕ್ವಯರ್ ಕ್ಯಾನ್ಸಲ್ ಆಗುತ್ತೆ, ರೂಟ್ ಮತ್ತು ಸ್ಕ್ವಯರ್ ಕ್ಯಾನ್ಸಲ್ ಆಗುತ್ತೆ, 5 ಮೈನಸ್ 2. ಕೊನೆಯದಾಗಿ ರೂಟ್ 5 ಮೈನಸ್ ರೂಟ್ 2. ಈಗ 5ರಿಂದ 2 ಕಳೆದರೆ 3. ನಾಲ್ಕನೇ ಪ್ರಶ್ನೆ, 1 ಭಾಗಿಲೆ ರೂಟ್ 7 ಮೈನಸ್ 2. ಇದು ನೋಡಿ, 1 ಭಾಗಿಲೆ ರೂಟ್ 7 ಮೈನಸ್ 2 ಗುಣಿಲೆ ರೂಟ್ 7 ಪ್ಲಸ್ 2 ಭಾಗಿಲೆ ರೂಟ್ 7 ಪ್ಲಸ್ 2 ಮೇಲೆ ರೂಟ್ 7 ಪ್ಲಸ್ 2 ಆ್ಯಸ್ it is. ಮತ್ತು ಈಗ ರೂಟ್ ಇದು ಕೂಡ A plus B into A minus B ರೂಪದಲ್ಲೇ ಇದೆ. ಹಾಗಾಗಿ ಎ ಅಂದರೆ ರೂಟ್ 7 ಸ್ಕ್ವಯರ್ ಮೈನಸ್ ಬಿ ಅಂದರೆ ಎರಡಿದೆ, 2 ಸ್ಕ್ವಯರ್. ಈಗ ಇದು ರೂಟ್ 7 ಪ್ಲಸ್ 2 ಕೆಳಗೆ ಈ ರೂಟ್ ಈ 2 ಕ್ಯಾನ್ಸಲ್ ಆಗುತ್ತೆ, 7 ಉಳಿಯುತ್ತೆ. ಇಲ್ಲಿ ನೋಡಿ, ಎರಡಕ್ಕೆ ಯಾವುದೇ ರೂಟ್ ಇಲ್ಲ, ಹಾಗಾಗಿ ಎರಡನ್ನು ವರ್ಗಿಸಿದಾಗ ನಾಲ್ಕಾಗತ್ತೆ. Is equal to root 7 plus 2 ಭಾಗಿಲೆ 7ರಿಂದ 4 ಕಳೆದ್ರೆ 3.